ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರಿಗೆ ರಾತ್ರೋರಾತ್ರಿ siddaramaiahನವರು ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಬಹುಶಃ ಇದನ್ನ ವಿರೋಧ ಪಕ್ಷದ ನಾಯಕರುಗಳು ಕನಸು ಮನಸ್ಸಿನಲ್ಲೂ ಎಣಿಸಿರ್ಲಿಕ್ಕಿಲ್ಲ. ಅಂಥ ದೊಡ್ಡ ಶಾಕ್ ಇದು, ಸಾಮಾನ್ಯವಾದ್ದಲ್ಲ. ಈಗ ನೀವು ನೋಡ್ತಾ ಇದ್ರಿ, ಅದ್ಯಾವುದೋ ಕೋವಿಡ್ದೊಂದು ಮಧ್ಯಂತರ ರಿಪೋರ್ಟ್ ತಗೊಂಡ್ರು, ಬೇರೆ ಬೇರೆ ಹಗರಣಗಳದ್ದೆಲ್ಲ ನಾನು ಬಿಡಲ್ಲ, ಎಲ್ಲವನ್ನೂ ಕೂಡ ಬಯಲಿಗೆ ತರ್ತೀನಿ ಅಂತ ಹೇಳಿದ್ರು. ಸೊ ಅವೆಲ್ಲ ರಾಜಕೀಯವಾದ ಹೇಳಿಕೆಗಳು ಹಾಗೂ ರಾಜಕೀಯವಾದ ನಡೆ ಅನ್ನುವ ಹಾಗೆ ಮೇಲ್ನೋಟ ಕಾಣಿಸ್ತಾ ಇತ್ತು. ಆದ್ರೆ ಈಗ ಏನ್ ಮಾಡಿದ್ದಾರೆ, ಕನ್ಸ್ಟ್ರಕ್ಟಿವ್ ಆಗಿ ಒಂದು ಸ್ಟೆಪ್ನ ಮುಂದಿಟ್ಟಿದ್ದಾರೆ. ಇದು ಬಹಳ ಗಂಭೀರ ಸ್ವರೂಪದ್ದು. ಬಿಜೆಪಿ ನಾಯಕರು ಹಾಗೂ ಜೆಡಿಎಸ್ ನಾಯಕರು ಕೂಡ ಅಷ್ಟು ಲಘುವಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಏನು ಮಾಡಿದ್ದಾರೆ siddaramaiahನವರು? ಅಧಿಕೃತ ಆದೇಶ ಇದೆ, ನಾ ಸುಮ್ಮನೆ ಹೇಳ್ತಾ ಇಲ್ಲ. ಬಿಜೆಪಿ ನಾಯಕರು ತಲೆ ಕೆಡಿಸಿಕೊಳ್ಳಲೇಬೇಕಾದಂತಹ, ಜೆಡಿಎಸ್ ನಾಯಕರು ಓ ಇದೇನು ಬಂತಲ್ಲ ಬುಡಕ್ಕೆ ಅಂತ ಯೋಚನೆ ಮಾಡಲೇಬೇಕಾದಂತಹ ತೀರ್ಮಾನ ಈಗ ರಾಜ್ಯ ಸರ್ಕಾರದಿಂದ ಆಗಿದೆ. ಏನದು? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, siddaramaiahನವರು ಯಾವಾಗ ಅವರ ವಿರುದ್ಧ ಮೂಡ ಹಗರಣ ಅನ್ನೋದು ಬಯಲಿಗೆ ಬಂತು ಆಗ್ಲೇ ಹೇಳಿದ್ರು, ಪೇಪರಲ್ಲೇ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ರು, ಬಿಜೆಪಿಯವ್ರದ್ದು ಯಾವೆಲ್ಲ ಹಗರಣಗಳಿದೆ ಅವೆಲ್ಲವನ್ನೂ ಕೂಡ ನಾ ಈಗ ಬಯಲಿಗೆ ತರ್ತೀನಿ, ಯಾರನ್ನೂ ಬಿಡಲ್ಲ ಅಂತೆಲ್ಲ ಒಂದು ರೀತಿ ವೀರಾವೇಶದ ಮಾತುಗಳನ್ನ siddaramaiahನವರು ಆಡಿದ್ರು. ಅವರ ನಡೆಯು ಕೂಡ ಅದೇ ರೀತಿ ಇತ್ತು ಅನ್ನುವಂಥದ್ದು. ಇದರ ಮಧ್ಯೆ ಕೋವಿಡ್ ಹಗರಣದ ರಿಪೋರ್ಟ್ ಮಧ್ಯಂತರ ವರದಿಯನ್ನು ಕೂಡ ರಿಸೀವ್ ಮಾಡಿಕೊಂಡ್ರು. ಹಾಗಾದ್ರೆ siddaramaiahನವರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂದ್ರೆ, ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. siddaramaiahನವರು ಬಹಳ ಕನ್ಸ್ಟ್ರಕ್ಟಿವ್ ಆಗಿ ಶತಾಯಗತಾಯ ಮುಂದೆ ಬಿಜೆಪಿ ನಾಯಕರನ್ನ ಜೆಡಿಎಸ್ ನಾಯಕರನ್ನ ಕಟ್ ಹಾಕ್ಲೇಬೇಕು ಅಂತ ತೀರ್ಮಾನ ಮಾಡಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಯಾವ ಸಮಿತಿ? ಯಾವ್ಯಾವ ಹಗರಣಗಳಲ್ಲಿ ಬಿಜೆಪಿ ನಾಯಕರು ಭಾಗಿಯಾಗಿದ್ದಾರೋ, ಯಾವ್ಯಾವ ಹಗರಣದಲ್ಲಿ ಜೆಡಿಎಸ್ ನಾಯಕರು ಭಾಗಿಯಾಗಿದ್ದಾರೋ ಇನ್ನೂ ಅಲರ್ಟ್ ಆಗಲೇಬೇಕು. ಯಾಕಂದ್ರೆ ಹಗರಣಗಳ ತನಿಖೆ, ಸಮನ್ವಯ, ಪ್ರಗತಿ ಪರಿಶೀಲನೆ, ಅದಕ್ಕೋಸ್ಕರನೇ ಸಚಿವರ ಸಮಿತಿಯನ್ನ ನೇಮಕ ಮಾಡಿದ್ದಾರೆ. ಯಾವ ಸಚಿವರು? ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲೇ ಈಗ ಸಮಿತಿ ರಚನೆ ಆಗಿದೆ. ಯಾರ್ಯಾರಿದ್ದಾರೆ ಹಾಗಾದ್ರೆ? ಕೃಷ್ಣ ಬೈರೇಗೌಡರಿದ್ದಾರೆ, ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ಅವರಿದ್ದಾರೆ, ಸಂತೋಷ್ ಲಾಡ್ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಇದ್ದಾರೆ. ಇವರೆಲ್ಲರನ್ನ ಒಳಗೊಂಡಂತಹ ಸಮಿತಿಯನ್ನ ರಚಿಸುವ ಮೂಲಕ ಇನ್ನು ಹಗರಣಗಳನ್ನ ಬಹಳ ವೇಗವಾಗಿ ವರದಿಯನ್ನ ಪಡೆದು ಅನುಷ್ಠಾನ ಮಾಡೋದು ಅಂತೇಳಿ ರೆಡಿಯಾಗಿದ್ದಾರೆ. ಅಲ್ಲಿಗೆ ಬುಡಕ್ಕೆ ಬಿಸಿನೀರು ಬಂತು. ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು ಅಲರ್ಟ್ ಆಗಲೇಬೇಕು ಅಂತಹ ವಾತಾವರಣ ಈ ಮೂಲಕ ಸೃಷ್ಟಿಯಾಗಿದೆ. ಅಂದ್ರೆ ಇಲ್ಲಿಯವರೆಗೂ ರಾಜಕೀಯವಾದ ಹೇಳಿಕೆಯನ್ನು ನೋಡ್ತಾ ಇದ್ರಿ, ಆದ್ರೆ ಈಗ ಒಂದು ಕನ್ಸ್ಟ್ರಕ್ಟಿವ್ ಆಗಿ ಕಮಿಟಿಯನ್ನೇ ಮಾಡುವ ಮೂಲಕ ಅವರು ನೇರ ಯುದ್ಧಕ್ಕೆ ಇಳಿದಿದ್ದಾರೆ. ಬಹುಶಃ ಇದು ಇಲ್ಲಿಗೆ ಮುಗಿಯುವ ಹಾಗೆ ಕಾಣಿಸ್ತಾ ಇಲ್ಲ.
ಇದು ಬಿಜೆಪಿಯವರು ಹಾಗೂ ಕಾಂಗ್ರೆಸ್ ನಡುವೆ ಸಂಘರ್ಷಕ್ಕೂ ಕಾರಣ ಆಗ್ಬೋದು. ಆದರೆ ಯಾವಾಗ ತನಿಖೆಗಳ ವಿಚಾರದಲ್ಲಿ ಬಹಳ ವೇಗವಾಗಿ ಮುಂದುವರಿಸಿ ಯಾರನ್ನೋ ಕನ್ವಿಕ್ಟ್ ಮಾಡುವಂಥದ್ದು ಇಂಥ ಪ್ರಯತ್ನಗಳಿಗೆ ಹೋಗ್ಬಿಟ್ರೆ ಆಗ ಬೇರೆ ದಿಕ್ಕನ್ನು ಕೂಡ ಪಡೆಯಬಹುದು. ಅದು ರಾಜ್ಯ ರಾಜಕಾರಣದಲ್ಲಿ ಒಂದು ತಲ್ಲಣವನ್ನು ಕೂಡ ಸೃಷ್ಟಿ ಮಾಡಬಹುದು. ಆ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಸೊ ನಿಮ್ಮ ಪ್ರಕಾರ ಏನಾಗಬಹುದು? ಈ ಸಮಿತಿಯಿಂದ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರನ್ನ ಕಟ್ಟಿ ಹಾಕಲಿಕ್ಕೆ ಸಾಧ್ಯವಾ? ಆ ಪ್ರಯತ್ನದಲ್ಲಿ siddaramaiahನವರು ಯಶ ಕಾಣಬಹುದಾ? ಅಥವಾ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಮೂಡ ಅಕ್ರಮ ಹಗರಣ, ಆ ಹಗರಣ ಯಾವುದೇ ಕಾರಣಕ್ಕೂ ತಮ್ಮ ಕುರ್ಚಿಗೆ ಕಂಟಕವನ್ನ ತರಬಾರ್ದು ಅಂತ ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಆ ಪ್ರಯತ್ನಕ್ಕೆ ಈ ಸಮಿತಿ ಶಕ್ತಿಯನ್ನ ತುಂಬಬಹುದಾ? ಈ ಮೂಲಕ siddaramaiahನವರು ಬಚಾವಾಗಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.